ಅಮೃತ ಪ್ರಕಾಶ ಪತ್ರಿಕೆಯ ಉಪಸಂಪಾದಕರಾದಂಥ ಬಿ ಕೆ ಗಣೇಶ್ ರೈ ಅವರ ಸಾಹಿತ್ಯ ಮತ್ತು ವಿನ್ಯಾಸದಲ್ಲಿ ಕೊಡಗಿನ ಕುಲದೇವತೆ ಶ್ರೀ ಕಾವೇರಿ ಮಾತೆಯ ಪುಣ್ಯಪ್ರದವಾದ ಪುರಾಣ ಚಿತ್ರಕಥೆ ಕನ್ನಡ, ಇಂಗ್ಲಿಷ್, ಅರೆ ಭಾಷೆ ಮತ್ತು ತಮಿಳು ಭಾಷೆಗಳಲ್ಲಿ ನಾಲ್ಕು ಭಾಷೆಗಳಲ್ಲಿ ಏಕಕಾಲದಲ್ಲಿ ಈ ಕೃತಿ ಇಂದು ಬಿಡುಗಡೆಗೊಳ್ಳುತ್ತಿದೆ. ಸರಣಿ ಕೃತಿ ನಲವತ್ತೈದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಸದಾನಂದ ಗೌಡ ಮಾವಂಜಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇಂದು ಈ ಕೃತಿಯನ್ನು ಬಿಡುಗಡೆಗೊಳಿಸಲಿರುವವರು ಕೊಡವ ಸಮಾಜ ಮಂಗಳೂರು ಇದರ ಉಪಾಧ್ಯಕ್ಷೆಯಾದಂಥ ಶ್ರೀಮತಿ ಬೊಳ್ಳಿಯಾಂಡ ಕೃತಿ ಸೋಮಯ್ಯ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕೃತಿಯ ಲೇಖಕರು ಬಿ ಕೆ ಗಣೇಶ್ ರೈ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಹೆಸರಾಂತ ಕಾರ್ಯಕ್ರಮ ನಿರೂಪಕಿ ಡಾಕ್ಟರ್ ಪ್ರಿಯಾ ಹರೀಶ್ ಮೇಡಮ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಕನ್ನಡ, ಕೊಡವ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಇದೀಗ ಮೂವತ್ತು ವರ್ಷದ ನಂತರ ಈ ನವ್ಯ ಯುಗದ ಡಿಜಿಟಲ್ ಯುಗದಲ್ಲಿ ಡಿಜಿಟಲ್ ಗ್ರಾಫಿಕ್ಸ್ನಲ್ಲಿ ಅಂದು ನಾನು ಏನು ಜಲವರ್ಣದಲ್ಲಿ ಚಿತ್ರ ಚಿತ್ರಗಳನ್ನು ರಚನೆ ಮಾಡಿದ್ದೆ, ಅದನ್ನು ಈಗ ಡಿಜಿಟಲ್ ಗ್ರಾಫಿಕ್ಸ್ನಲ್ಲಿ ನಾನು ಮಾಡಿ ಅದನ್ನು ಐದು ಭಾಷೆಯಲ್ಲಿ ನಾನು ಇವತ್ತು ತಮ್ಮ ಮುಂದೆ ಇಡ್ತಿದ್ದೇನೆ. ಇಲ್ಲಿ ಕಾವೇರಿಯ ಪುರಾಣ ಕತೆ ವರ್ಣರಂಜಿತವಾಗಿ ಇದು ಬಂದಿದೆ. ಕೆಳಗಡೆ ಇಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಅದು ಮುದ್ರಣ ಆಗಿದೆ. ಕನ್ನಡ, ಕೊಡವ, ಆಂಗ್ಲ ಮತ್ತು ತಮಿಳು ಭಾಷೆಯಲ್ಲಿ, ಅರೆ ಭಾಷೆಯಲ್ಲಿ ಮತ್ತು ತಮಿಳು ಭಾಷೆಯಲ್ಲಿ ನಾನು ಇದನ್ನು ಈಗ ಬಿಡುಗಡೆ ಮಾಡಿದ್ದೇನೆ. ಕೊಡವ ಭಾಷೆ ಈಗ ಇನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಸಮಯದಲ್ಲಿ ಅದು ಮುದ್ರಣ ಆಗಲಿಕ್ಕಿದೆ. ಪುರಾಣ ಕತೆ ಇದು ಸ್ಕಂದ ಪುರಾಣದಲ್ಲಿ ಆಯ್ದ ಒಂದು ಕಥಾ, ಪುರಾಣ ಕತೆ. ಅತ್ಯಂತ ಸರಳವಾಗಿ ಮಕ್ಕಳಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಚಿತ್ರ ಸಹಿತ ಮಾಡಿರುವಂತಹ ಒಂದು ಪುಸ್ತಕ ಇವತ್ತು ಇಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಕೂಡ ಒಂದು ನನ್ನ ಯೋಗವೇ ಒಂದು ಸರಿ ಅಂತ ಹೇಳ್ಬೋದು.